ಹನ್ನೆರಡು ಕೋಟಿ ಜಮೀನಿಗೆ ನೂರು ಕೋಟಿ ಕೊಡ್ತಾ ಇದೆ ಬೌರಿಂಗ್ ಕ್ಲಬ್. ಇಪ್ಪತ್ನಾಲ್ಕು ಎಕರೆ ಜಮೀನ್ ವ್ಯವಹಾರದಲ್ಲಿ ಬೌರಿಂಗ್ ನೂರು ಕೋಟಿ ಲಾಸ್. ಕ್ಲಬ್ನ ನೂರು ಕೋಟಿ ಲಾಸ್ ನಲ್ಲಿ ಲಾಭ ಮಾಡ್ಕೊಳ್ತಿರೋದು ಯಾರು? ಆಡಳಿತ ಮಂಡಳಿಯ ಅಧ್ಯಕ್ಷರು, ಕೆಲ ಸದಸ್ಯರ ಮೇಲೆ ಅನುಮಾನದ ಕಣ್ಣು. ಸಹಕಾರಿ ಸಂಘಗಳ ರಿಜಿಸ್ಟರ್ಗೆ ದೂರು ಕೊಟ್ಟ ಕ್ಲಬ್ ಸದಸ್ಯರು ಕ್ಲಬ್ನ ಸರ್ವ ಸದಸ್ಯರ ಸಭೆಯಲ್ಲಿ ಮಂಡಿಸಿದೆ ಜಮೀನು ಖರೀದಿ. ಯಾವುದೇ ಪೂರ್ವಾನುಮತಿ ಪಡೆಯದೆ ಹತ್ತು ಕೋಟಿ ಅಡ್ವಾನ್ಸ್ ಪಾವತಿ. ಜೂನ್ ಆರರಂದು ವಾರ್ಷಿಕ ಸಭೆ ಕರೆದಿರುವ ಆಡಳಿತ ಮಂಡಳಿ ಈ ಸಭೆಯಲ್ಲಿ ಕದ್ದು ಮುಚ್ಚಿ ಅನುಮೋದನೆ ಪಡೆಯಲು ಸಂಚು. ಸಭೆಯ ಅಜೆಂಡಾ ಬಗ್ಗೆ ಯಾವುದೇ ಮಾಹಿತಿ ಕೊಡದ ಮಂಡಳಿ ಅಜೆಂಡಾದಲ್ಲಿ ಇಡದೆ ಈ ತರ ಕಾರ್ಯಸೂಚಿಯಲ್ಲಿ ಅನುಮೋದನೆಗೆ ಸಂಚು. ಕಾಗೆ ಆರಿಸಿ ನೂರು ಕೋಟಿ ಲಪಟಾಯಿಸುತ್ತಿದ್ದಾರಾ ಎಂದು ಸದಸ್ಯರ ಆರೋಪ. ನೋಟಿಸು, ಆರ್ಥಿಕ ವರದಿ ಯಾವುದನ್ನು ಕೊಡದೆ ಯಾಮಾರಿಸ್ತಾ ಇದ್ದಾರೆ. ಎಂಟು ವರ್ಷಗಳಲ್ಲಿ ಕ್ಲಬ್ನಿಂದ ನಾನೂರು ಕೋಟಿ ಮೊತ್ತದ ಕಾಮಗಾರಿ, ನಾನೂರು ಕೋಟಿಯ ಯೋಜನೆಗಳನ್ನ ಅವ್ಯವಹಾರ ನಡೆದಿರೋ ಆರೋಪ. ಐದು ಸಾವಿರದ ಐನೂರು ಶಾಶ್ವತ ಮೆಂಬರ್ಸ್ ಇರೋ ಕ್ಲಬ್ನಲ್ಲಿ ಆಡಳಿತ ಮಂಡಳಿಯ ದರ್ಬಾರ್. ಸಚಿವ ಕೆ ಎನ್ ರಾಜಣ್ಣಗೆ ದೂರು ಕೊಟ್ಟರು ನೋ ಯೂಸ್ ಅಂತಿದ್ದಾರೆ ಮೆಂಬರ್ಸ್. ಅಕ್ರಮಗಳ ಬಗ್ಗೆ ಪ್ರಶ್ನಿಸಿದ್ರೆ ಕೆಲವರು ಬೆದರಿಕೆ ಒಡ್ಡಿ ಬಾಯಿ ಮುಚ್ಚಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳೇ ತಕ್ಷಣ ಬೌರಿಂಗ್ ಕ್ಲಬ್ನ ಸೂಪರ್ ಸ್ಪೀಡ್ ಮಾಡಿ, ಆ ಇಲ್ಲ ಅಂದ್ರೆ ನಿಮ್ಮ ಕತೆನೂ ಇದೇ ತರನೇ ಆಗುತ್ತೆ. ಸೊ ಹನ್ನೆರಡು ಕೋಟಿ ಜಮೀನ್ಗೆ ನೂರು ಕೋಟಿ ಕೊಟ್ಟವ್ರನ್ನ ತಕ್ಷಣ ಅರೆಸ್ಟ್ ಮಾಡಿ. ರೈತನಿಗೆ ನೂರು ಕೋಟಿ ಪೇಪರ್ ಕೊಟ್ಟು ತೊಂಬತ್ತು ಕೋಟಿ ನುಂಗ್ದವ್ರನ್ನ ಬಿಡಬೇಡಿ. ಅಬಾ ಬಾಬಾ ಬಾಬಾ, ಇದು ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತ ಹೇಳ್ಬೋದು. ಹನ್ನೆರಡು ಕೋಟಿ ಜಮೀನ್ಗೆ ನೂರು ಕೋಟಿ ಕೊಡ್ತಾ ಇದೆ ಬೌರಿಂಗ್ ಕ್ಲಬ್. ಎಲ್ಲಿಂದ ಈ ನೂರು ಕೋಟಿ ಬರುತ್ತೆ? ಎಲ್ಲರ ತಲೆ ಮೇಲೂ ಕೈ ಇಡೋದು, ರೈತರ ತರ ತಲೆ ಮೇಲೆ ಅಲ್ಲಿರುವಂತಹ ನೀರಾವರಿ ಜಮೀನಿನ ಖರೀದಿಸೋದು, ಸೊ ಅವ್ರ ತಲೆ ಮೇಲೆ ಕೈ ಇಡೋದು, ಅವರಿಗೆ ಪಾಪ ಒಂದಷ್ಟು ಹಣದ ಆಸೆ ತೋರ್ಸೋದು, ಕೋಟಿ ಆಸೆ ತೋರ್ಸೋದು, ಜಮೀನಿನ ಖರೀದಿ ಮಾಡೋದು. ಅಲ್ಲರಿ ಕೆ ಎನ್ ರಾಜಣ್ಣಗೆ ಕಂಪ್ಲೇಂಟ್ ಮಾಡ್ತಾರೆ, ಆದ್ರೆ ಏನ್ ಯೂಸ್ ಇದೆ? No use. ಇವ್ರು ಮಾಡೋದ್ ಮಾಡ್ತಾನೆ ಇದ್ದಾರೆ, ಕೋಟಿ ಕೋಟಿ ಕೊಟ್ಟು ಜನಕ್ಕೆ ಆಸೆ ತೋರಿಸಿ ಮಾಡ್ತಿದ್ದಾರೆ, ಆದ್ರೆ ಏನ್ ಯೂಸು? ರಾಜಣ್ಣ ಏನು ಮಾತಾಡ್ತಿಲ್ಲ. ಸಚಿವ ಕೆ ಎನ್ ರಾಜಣ್ಣಗೆ ದೂರ್ ಕೊಟ್ರು ಏನ್ ಯೂಸ್ ಇಲ್ಲ, ಏನು ಆರಕ್ಕೆ ಏರ್ತಿಲ್ಲ ಮೂರಕ್ಕೆ ಇಳಿತಿಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ನೋ ಯೂಸ್. ಅಕ್ರಮಗಳ ಬಗ್ಗೆ ಪ್ರಶ್ನೆ ಏನಾದ್ರು ಮಾಡಿದ್ರೆ ಅವ್ರು ಕೆಲವ್ರಿಗೆ ಬೆದರಿಕೆ ಒಡ್ಡಿ ಅವರ ಬಾಯಿನ ಮುಚ್ಚಿಸ್ತಾರೆ. ಅಂದ್ರೆ ಎಂಟು ವರ್ಷಗಳಲ್ಲಿ ಈ ಕ್ಲಬ್ಬು ನಾನೂರು ಕೋಟಿ ಮೊತ್ತದ ಕಾಮಗಾರಿ ಮಾಡುತ್ತೆ, ನಾನೂರು ಕೋಟಿಯ ಯೋಜನೆಗಳನ್ನ ಅವ್ಯವಹಾರ ನಡೆದಿದೆ ಅಂತ ಆರೋಪ ಇದ್ರು ಕೂಡ ಇವರ ಇವ್ರಿಗೆ ಯಾವುದೇ ರೀತಿಯ ಏನು ಕ್ರಮನೂ ಕೈಗೊಳ್ತಲ್ಲ. ಇಷ್ಟೊಂದು ಭ್ರಷ್ಟಾಚಾರ ಆಗ್ತಾ ಇದೆ, ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗ್ತಿದೆ ಅಂದ್ರೆ ಏನ್ ಮಾಡ್ತಿದ್ದಾರೆ ರಾಜಣ್ಣ? ನೀವೇನು ಮಾಡ್ತಿದ್ದೀರಾ? ಸಚಿವರ ಹೆಸರಿಗೆ ಮಾತ್ರ ರಾಜಣ್ಣನ? ಸಚಿವ ಕೆ ಎನ್ ರಾಜಣ್ಣ ಅಷ್ಟೇನಾ? ಹೆಸರಿಗೆ ತಕ್ಕಂಗೆ ಕೆಲಸ ಮಾಡ್ಬೇಕಲ್ಲ ಸಚಿವರೇ. ಸೊ ಸಚಿವ ಸ್ಥಾನ ಇದೆ ಅಂತ ಏನು ತಿರುಗ್ ನೋಡಿಲ್ಲ ಅಂದ್ರೆ ನಿಮ್ಮನೇನು ಅಕ್ರಮ ಆಗಿ ಹೋಗುತ್ತೆ. ನಿಮ್ ಜಮೀನು ನೂರ್ ಕೋಟಿಗೆ ಸೇಲ್ ಆಗುತ್ತಷ್ಟೇ. ನಿಮ್ ಜಮೀನು ನೂರ್ ಕೋಟಿ ಇದ್ರೆ ಇನ್ನೂರು ಕೋಟಿ ಕೊಟ್ಟು ಇದೇ ಬೌರಿಂಗ್ ಕ್ಲಬ್ ಅವರು ತಗೊಂತಾರೆ ಅಷ್ಟೇ, ಇನ್ನೇನಿಲ್ಲ, ನೋ ಯೂಸ್.
ಕೆ ಎನ್ ರಾಜಣ್ಣ ಅಂತೂ ನೋ ಯೂಸ್. ಮುಖ್ಯಮಂತ್ರಿಗಳೇ, ಇವರ ಸ್ಪೀಡಿಗೆ ನೀವು ಬ್ರೇಕ್ ಹಾಕಿಲ್ಲ ಅಂದ್ರೆ ನಿಮ್ಮನೇನು ಒಂದ್ ನೂರು ಕೋಟಿಗೆ ತಗೊಂಡ್ರು ತಗೊಂಬೋದು, ಹೇಳಕ್ಕಾಗಲ್ಲ. ನೂರು ಕೋಟಿ ಅಂತಂದ್ರೆ ಸುಮ್ನೆನಾ? ಹಾಗಾದ್ರೆ ಎಲ್ಲಿಂದ ಬರುತ್ತೆ ನೂರು ಕೋಟಿ ಇವರಿಗೆ? ಎಲ್ಲಿಂದ ಬರುತ್ತೆ ಎಕರೆಗೆ ನಾಲ್ಕು ಕೋಟಿ? ಎಲ್ಲಿದೆ ದುಡ್ಡು? ಎಲ್ಲಿಂದ ಹೆಂಗ್ ಬರುತ್ತೆ? ಅವರ ಕ್ಲಬ್ನ ಮೆಂಬರ್ಸಿಗೆ ಗೊತ್ತಿಲ್ಲ, ಅವರ ಸದಸ್ಯರಿಗೆ ಗೊತ್ತಿಲ್ಲ ಅಂತ ಅಂದ್ಮೇಲೆ ಕತೆ ಹೇಗೆ ಅಂತ? ಯಾರು ಮಾಡ್ತಿದ್ದಾರೆ ಅಕ್ರಮ? ಯಾರಿಗೆ ಈ ನೂರ್ ಕೋ ನೂರ್ ಕೋಟಿ ಕೊಟ್ರೆ ಕ್ಲಬ್ಬಿಗೆ ಲಾಸು, ಸೊ ಅಲ್ಲಿ ಇರೋರಿಗೆ ಲಾಸು. ಹಾಗಾದ್ರೆ ಅಲ್ಲಿ ದುಡ್ಡು ಮಾಡ್ಕೊಂತಿರೋರು ಯಾರು? ಕೋಟಿ ಕೋಟಿ ಅವ್ಯವಹಾರ ನಡೀತಿರೋದು ಯಾರಿಂದ, ಯಾರ ಹಿಂದೆ, ಏನ್ ಮಾಡ್ತಿದ್ದಾರೆ, ಹೇಗ್ ಮಾಡ್ತಿದ್ದಾರೆ?